ನಮಸ್ಕಾರ ಸ್ನೇಹಿತರೆ, welcome back to my channel. ಈ ಕತೆ ಗ್ವಾಲಿಯರ್ ನಗರದಲ್ಲಿ ನಡೆದ ಮನ ಕಲಕುವ ಘಟನೆ. ದಿನನಿತ್ಯದ ಮಾತಿನ ಗಲಭೆಯಿಂದ ಪ್ರಾರಂಭವಾದ ಈ ಚಿಕ್ಕ ಘಟನೆ ಹೇಗೆ ಭಯಾನಕ ದುರಂತಕ್ಕೆ ಕಾರಣವಾಯಿತು ಎಂಬುದು ಇದರ ಸಾರಾಂಶ. ಮಗನ ದುರ್ಮರಣ, ಪತ್ನಿಯ ಪಶ್ಚಾತ್ತಾಪ ಮತ್ತು ಪತಿಯ ಅಶಾಂತಿ ಇವೆಲ್ಲವೂ ಈ ಕಥೆಯಲ್ಲಿ ಭಾರೀ ಆಘಾತವನ್ನುಂಟು ಮಾಡುವ ಘಟನೆಗಳಂತೆ ಕೇಳುವ ಮನಸ್ಸನ್ನು ಹಿಂಡುವಂತಿವೆ. ಕೋಪದ ತೀವ್ರತೆ ಹೇಗೆ ಸುಖ ಜೀವನವನ್ನೇ ದುಃಖದ ಕೆರೆಯಲ್ಲಿ ಮುಳುಗಿಸಿತು ಎಂಬುದು ಮನಮುಟ್ಟುವ ಕತೆ. 2023ರಲ್ಲಿ ಮಧ್ಯಪ್ರದೇಶದ ಗ್ವಾಲಿಯರ್ ನಗರದಲ್ಲಿ ನಡೆದ ಈ ಘಟನೆ ಗ್ವಾಲಿಯರ್ ನಗರವನ್ನೇ ಬೆಚ್ಚಿಬೀಳಿಸಿತು. ಗ್ವಾಲಿಯರ್ನಲ್ಲಿರುವ ತಾಟಿಪುರ ಎಂಬ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಒಂದು ಕಾಲೋನಿಯಲ್ಲಿ ಮಾನಸಿಂಗ್ ರಾಥೋರ್ ಅವರ ಕುಟುಂಬ ವಾಸವಾಗಿತ್ತು. ಅವರ ಕುಟುಂಬದಲ್ಲಿ ಪತ್ನಿ ರೇಖಾ ಮತ್ತು ಅವರ ಇಬ್ಬರ ಮಕ್ಕಳು ನಿತಿನ್ ಮತ್ತು ಪುನೀತ್ ಇದ್ದರು. ಮಾನಸಿಂಗ್ ರಾಥೋರ್ ಅವರು ಮಧ್ಯಪ್ರದೇಶದ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಮಾನಸಿಂಗ್ ರಾಥೋರ್ ಅವರ ವಿವಾಹ 2017ರಲ್ಲಿ ಬಿಂಡಾ ನಿವಾಸಿ ರೇಖಾ ರಾಥೋರ್ ಅವರೊಂದಿಗೆ ನಡೆಯಿತು. ಮನೆಯಲ್ಲಿದ್ದ ಪತ್ನಿ ರೇಖಾ ತಮ್ಮ ಇಬ್ಬರು ಮಕ್ಕಳೊಂದಿಗೆ ಸುಖ ಜೀವನವನ್ನು ಸಾಗಿಸುತ್ತಿದ್ದರು. ಒಂದು ದಿನ ರೇಖಾ ತನ್ನ ಪತಿ ಮಾನಸಿಂಗ್ಗೆ ಹೇಳಿದಳು, ಇಡೀ ದಿನ ಮನೆಯಲ್ಲಿ ಕುಳಿತುಕೊಂಡು ಬೇಸರವಾಗುತ್ತಿದೆ. ಮನೆಯಲ್ಲಿ ಸುಮ್ಮನೆ ಕೂರೋದಕ್ಕಿಂತ ಕೆಳಭಾಗದಲ್ಲಿ ಒಂದು ಚಿಕ್ಕ ಅಂಗಡಿಯನ್ನ ತೆಗೆಯೋಣ. ನನಗೂ ಟೈಮ್ ಪಾಸ್ ಆಗುತ್ತೆ, ಜೊತೆಗೆ ಮನೆಯ ಖರ್ಚಿಗೂ ಸಹಾಯವಾಗುತ್ತೆ ಅಂತ. ಪತಿಯ ಮಾತಿಗೆ ಒಪ್ಪಿದ ಮಾನಸಿಂಗ್ ಅವರು ಮನೆಯ ಕೆಳಭಾಗದಲ್ಲಿ ಒಂದು ಚಿಕ್ಕ ಅಂಗಡಿಯನ್ನ ತೆರೆದರು. ಅವರು ಪ್ಲಾಸ್ಟಿಕ್ ವಸ್ತುಗಳನ್ನು ಖರೀದಿಸಿ ಅಂಗಡಿಯಲ್ಲಿ ಇಡಲು ವ್ಯವಸ್ಥೆ ಮಾಡಿದರು. ರೇಖಾ ಅಂಗಡಿಯಲ್ಲಿ ಕುಳಿತು ಗ್ರಾಹಕರಿಗೆ ವಸ್ತುಗಳನ್ನು ಮಾರಲು ಶುರು ಮಾಡತೊಡಗಿದಳು. ಆದರೆ ಕೆಲವೇ ದಿನಗಳಲ್ಲಿ ರೇಖಾ ತನ್ನ ಪತಿ ಮಾನಸಿಂಗಿಗೆ, ಈ ಅಂಗಡಿಯಲ್ಲಿ ಕುಳಿತುಕೊಳ್ಳುವುದು ನನಗೆ ಸರಿ ಅನಿಸ್ತಾ ಇಲ್ಲ, ಇದನ್ನು ಮುಚ್ಚಿಬಿಡಿ ಎಂದು ಹೇಳಿದಳು. ಈ ನಡುವೆ 2023ರ ಏಪ್ರಿಲ್ 28ರ ರಾತ್ರಿ ಸುಮಾರು 8 ಗಂಟೆ ಸಮಯದಲ್ಲಿ ಅವರ ಮಗ ನಿತಿನ್ ಮನೆ ಮಹಡಿಯಿಂದ ಕೆಳಗೆ ಬಿದ್ದು ಗಂಭೀರವಾಗಿ ಗಾಯಗೊಂಡನು. ಕುಟುಂಬದವರು ತಕ್ಷಣವೇ ಆತನನ್ನು ಆಸ್ಪತ್ರೆಗೆ ಕರೆದೊಯ್ದರು. ಆದರೆ 2023ರ ಏಪ್ರಿಲ್ 29ರಂದು ಚಿಕಿತ್ಸೆಗಾಗಿ ಹೋರಾಡುತ್ತಿದ್ದ ನಿತಿನ್ ಮೃತಪಟ್ಟನು. ನಿತಿನ್ ಸಾವನ್ನು ಕುಟುಂಬವು ಆಕಸ್ಮಿಕ ಘಟನೆಯಾಗಿ ಒಪ್ಪಿಕೊಂಡು ಕೆಲವು ದಿನಗಳು ದುಃಖದಲ್ಲೇ ಕಳೆಯಿತು. ಆದರೆ ಕಾಲಕ್ರಮೇಣ ಮನೆಯಲ್ಲೆಲ್ಲ ಮತ್ತೆ ಸಾಮಾನ್ಯ ಪರಿಸ್ಥಿತಿ ನೆಲೆಸಿತ್ತು. ನಿತಿನ್ ಸಾವಿನ ನಂತರ ಪತ್ನಿ ರೇಖಾ ಸದಾ ಭಯಪಟ್ಟು ಆತಂಕಗೊಂಡಂತೆ ಕಾಣುತ್ತಿದ್ದ ಮಾನಸಿಂಗ್ ಗಮನಿಸಿದ್ದನು. ರಾತ್ರಿ ಸಮಯದಲ್ಲಿ ತಡರಾತ್ರಿ ಹೆದರಿ ಏಳುತ್ತಿದ್ದಳು. ಮಾನಸಿಂಗಿಗೆ ಮಗನ ಸಾವಿನ ಆಘಾತವೇ ಇಂತಹ ಪ್ರಭಾವ ಬೀರಿದೆ ಎಂದು ತೋಚಿತ್ತು.
ಆದರೆ ಸಮಯ ಕಳೆದಂತೆ ರೇಖಾ ಅವರ ಸ್ಥಿತಿ ಮತ್ತಷ್ಟು ಹದಗೆಡಿಸಲಾರಂಭಿಸಿತು. ವೈದ್ಯರನ್ನು ತೋರಿಸಿದರೂ ಯಾವುದೇ ಸುಧಾರಣೆ ಕಂಡುಬರುವುದಿಲ್ಲ. ಅಸಲಿಗೆ ರೇಖಾ ಇಂತಹ ವರ್ತನೆ ತೋರುವುದಕ್ಕೆ ಅಚ್ಚರಿಗೆ ಕಾರಣವಿತ್ತು. ಆಕೆಗೆ ಮತ್ತೆ ಮತ್ತೆ ಮರಣ ಹೊಂದಿದ ಮಗ ನಿತಿನ್ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದನು. ಅವಳು ಎಚ್ಚರವಾದಾಗ ಮಗನ ಆತ್ಮ ಮನೆಯಲ್ಲೇ ಅಲೆಯುತ್ತಿರುವ ಅನುಭವ ಆಗುತ್ತಿದೆ ಎಂದು ಭಾವಿಸತೊಡಗಿದಳು. ಇವೆಲ್ಲ ಆತಂಕಗಳ ಮಧ್ಯೆ ರೇಖಾ ತನ್ನ ಪತಿ ಮಾನಸಿಂಗ್ ಮುಂದೆ ಕುಸಿದು ತನ್ನ ಅಪರಾಧವನ್ನು ಒಪ್ಪಿಕೊಂಡಳು. ಕಣ್ಣೀರಿನಿಂದ ತುಂಬಿ ಅಳುತ್ತಾ ಕೋಪದ ಮಾತಿನಲ್ಲಿ ತಾನೇ ನಿತಿನ್ನನ್ನು ಮೇಲಂತಸ್ತಿನಿಂದ ಕೆಳಗೆ ತಳ್ಳಿದೆ ಎಂದು ಹೇಳಿದಳು. ಆಕೆ ತಾನೇ ಹೇಳಿದಂತೆ ಅಂಗಡಿ ಮುಚ್ಚಿಸಲು ಪತಿ ಮನವಿ ಮಾಡಿದ್ದರೂ ಗಂಭೀರವಾಗಿ ಪರಿಗಣಿಸದ ಹಿನ್ನೆಲೆಯಲ್ಲಿ ಆಕ್ರೋಶದಲ್ಲಿ ಈ ಕೆಲಸ ಮಾಡಿದ್ದಳು. ಆ ಅಂಗಡಿ ಮನೆಗೆ ಶುಭಕರವಲ್ಲ ಎಂಬ ನಂಬಿಕೆಯನ್ನು ಪತಿಗೆ ಮೂಡಿಸಬೇಕೆಂಬ ಹುನ್ನಾರದಿಂದ ಈ ಅಪರಾಧ ಎಸಗಿದ್ದಳು. ಆಕೆ ಹೇಳುವಂತೆ ಮಗನ ಜೀವ ಕಿತ್ತು ಹಾಕುವ ಉದ್ದೇಶವಿಲ್ಲದಂತೆ ತೋರುತ್ತಿತ್ತು. ನಿತಿನ್ಗೆ ಕೇವಲ ಸಣ್ಣ ಪುಟ್ಟ ಗಾಯವಾಗುವುದು ಎಂದು ಅಂದುಕೊಂಡೆ. ಆದರೆ ಅವನು ಆಘಾತಕ್ಕೆ ತುತ್ತಾಗಿ ಪ್ರಾಣ ಕಳೆದುಕೊಳ್ಳುತ್ತಾನೆ ಎಂದು ನನಗನಿಸಲಿಲ್ಲ ಎಂದು ಪಶ್ಚಾತ್ತಾಪದಿಂದ ಹೇಳಿದಳು. ಈ ಅಳುವ ಹೆಂಡತಿಯ ಮಾತನ್ನು ಕೇಳಿದ ಪತಿ ಮಾನಸಿಂಗ್ ಆಘಾತಗೊಂಡು ಬೆಚ್ಚಿಬಿದ್ದನು. ತನ್ನ ಮಗನ ಸಾವಿನ ಹಿಂದೆ ತನ್ನ ಪತ್ನಿಯೇ ಕಾರಣ ಎಂದು ತಿಳಿದು ಆತನ ಮನಸ್ಸು ತತ್ತರಿಸಿತ್ತು. ಆದರೆ ಆತ ತನ್ನ ಪತ್ನಿಯ ಈ ಕ್ರೂರ ವರ್ತನೆಗೆ ಶಿಕ್ಷೆ ಕೊಡಿಸುವ ನಿರ್ಧಾರ ಮಾಡಿಕೊಳ್ಳುತ್ತಾನೆ. ಆದರೆ ಇದು ಸುಲಭವಾಗಿರಲಿಲ್ಲ. ಈ ಘಟನೆಯ ದೃಢವಾದ ಸಾಕ್ಷಿ ಯಾರೂ ಇರಲಿಲ್ಲ. ಇದಕ್ಕಾಗಿ ಮಾನಸಿಂಗ್ ಪತ್ನಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಆಕೆಗೆ ಸಹಕಾರ ನೀಡುವಂತೆ ನಾಟಕವಾಡಿದನು. ಅದೇ ಸಮಯದಲ್ಲಿ ನಿರಂತರವಾಗಿ ಅವಳು ಈ ಘಟನೆಯ ಕುರಿತು ಮಾತನಾಡುವಾಗ ಆ ಮಾತುಕತೆಗಳನ್ನೆಲ್ಲ ತನ್ನ ಮೊಬೈಲ್ನಲ್ಲಿ ದಾಖಲಿಸುತ್ತಾ ಹೋದನು. ಆದರೆ ಅವಳು ಘಟನೆಯ ಸಮಯದ ಕುರಿತು ಪ್ರತಿಯೊಂದು ಬಾರಿಗೂ ಬೇರೆ ಬೇರೆ ಉತ್ತರ ನೀಡುತ್ತಿದ್ದಳು. ಮೂರನೆಯ ಪ್ರಯತ್ನದಲ್ಲಿ ಪತ್ನಿ ಭಾವನಾತ್ಮಕವಾಗಿ ಕುಸಿದು ತನ್ನ ಅಪರಾಧವನ್ನು ಮತ್ತೆ ಒಪ್ಪಿಕೊಂಡಳು. ಈ ಆಡಿಯೋ ದಾಖಲೆಯನ್ನು ಮಾನಸಿಂಗ್ ಪೊಲೀಸ್ ಠಾಣೆಗೆ ಒಪ್ಪಿಸಿದನು. ಪೊಲೀಸರು ರೇಖಾನ್ನು ಅರೆಸ್ಟ್ ಮಾಡಿ ವಿಚಾರಣೆ ಶುರು ಮಾಡ್ತಾರೆ. ಆದರೆ ರೇಖಾ ಮತ್ತೆ ಅದೇ ಥರ ಬೇರೆ ಬೇರೆ ಉತ್ತರ ನೀಡುತ್ತಿದ್ದಳು. ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಿಸಿದಾಗ ರೇಖಾ ಪೊಲೀಸರಿಗೆ ನಡೆದ ಘಟನೆ ಹೇಳಿದಳು. ರಾಠಿಪುರ ಪೊಲೀಸ್ ಠಾಣಾ ಪ್ರದೇಶದಲ್ಲಿರುವ ಕಾಲೋನಿಯಲ್ಲಿ ಮಾನ್ಸಿಂಗ್ ರಾಠೋರ್ ಅವರ ಕುಟುಂಬ ವಾಸಿಸುತ್ತಿತ್ತು. ಅದೇ ಕಾಲೋನಿಯಲ್ಲಿ ಉದಯ್ ಇಂದೋರಿಯಾ ಸಹ ವಾಸಿಸುತ್ತಿದ್ದನು. ಉದಯ್ ಮತ್ತು ಮಾನಸಿಂಗ್ ನಡುವೆ ಒಳ್ಳೆಯ ಪರಿಚಯವಿತ್ತು. ಇಬ್ಬರು ಹಲವಾರು ಬಾರಿ ಮುಖಾಮುಖಿಯಾಗಿ ಭೇಟಿಯಾಗಿದ್ದರು. ಆದರೆ ಮಾನಸಿಂಗ್ಗೆ ಅವನು ನೆರೆಹೊರೆಯವನು, ಅವರ ಪತ್ನಿಯ ಜೀವನದಲ್ಲಿ ವಿಭಿನ್ನ ಸ್ಥಾನವನ್ನು ಪಡೆದಿದ್ದಾನೆ ಎಂದು ಊಹಿಸಲು ಸಾಧ್ಯವಾಗಿರಲಿಲ್ಲ. ರೇಖಾ ಅವರ ಅಂಗಡಿ ಪ್ರಾರಂಭವಾದ ನಂತರ ಉದಯ್ ಪದೇ ಪದೇ ಅಲ್ಲಿ ಸರಕು ಖರೀದಿಸಲು ಬರಲು ಆರಂಭಿಸಿದ್ದನು. ಕೆಲವೊಮ್ಮೆ ಪ್ಲಾಸ್ಟಿಕ್ ಡಬ್ಬ, ಕೆಲವೊಮ್ಮೆ ಬಕೆಟ್ ಅಥವಾ ಮಗ್ಗು, ಪ್ರತಿ ಎರಡನೇ ದಿನ ಏನಾದರೂ ಹೆಸರಿನಲ್ಲಿ ಅಂಗಡಿಗೆ ಬಂದು ಹೋಗುತ್ತಿದ್ದನು.
ಆರಂಭದಲ್ಲಿ ರೇಖಾಗೆ ಇದು ಸಾಮಾನ್ಯವೆಂದು ಭಾಸವಾಯಿತು. ಆದರೆ ನಿಧಾನವಾಗಿ ಅವಳು ಗಮನಿಸಿದಳು, ಉದಯ್ ಅವಳೊಂದಿಗೆ ಹೆಚ್ಚು ಮಾತನಾಡಲು ಪ್ರಯತ್ನಿಸುತ್ತಿದ್ದನು. ಸಹಜವಾಗಿಯೇ ಅವಳು ಒಬ್ಬಳೇ ಇರುವುದನ್ನು ಕಾಯುತ್ತಿದ್ದನು ಮತ್ತು ಅನಂತರ ಅವಳೊಂದಿಗೆ ದೀರ್ಘಕಾಲ ಮಾತನಾಡುತ್ತಿದ್ದನು. ಮೊದಲು ರೇಖಾಗೆ ಇದು ಅಸಹಜವೆಂದು ಅನಿಸಿತ್ತು. ಆದರೆ ಕಾಲಕ್ರಮೇಣ ಅವಳಿಗೂ ಉದಯ್ ನೀಡುತ್ತಿದ್ದ ಗಮನ ಇಷ್ಟವಾಗಲಾರಂಭಿಸಿತು. ಮಾನಸಿಂಗ್ ದಿನಪೂರ್ತಿ ಪೊಲೀಸ್ ಕರ್ತವ್ಯದಲ್ಲಿ ನಿರತನಾಗಿದ್ದನು ಮತ್ತು ಮಕ್ಕಳು ಹಾಗೂ ಮನೆಯ ಕೆಲಸಗಳಲ್ಲಿ ರೇಖಾ ಒಂಟಿಯಾಗಿ ಜವಾಬ್ದಾರಿ ಹೊತ್ತುಕೊಂಡಿದ್ದಳು. ಇದರಿಂದ ಉದಯ್ ಮಾಡಿದ ಮಾತುಕತೆಗಳು ಅವಳಿಗೆ ಸುಖ ನೀಡಲು ಆರಂಭಿಸಿದ್ದವು. ನಿಧಾನವಾಗಿ ರೇಖಾ ಮತ್ತು ಉದಯ್ ನಡುವಿನ ಸ್ನೇಹ ಬೆಳೆಯುತ್ತಾ ಹೋಯಿತು. ಉದಯ್ ಕೆಲವೊಮ್ಮೆ ಅಂಗಡಿಯಲ್ಲಿ ಸಹಾಯ ಮಾಡುತ್ತಿದ್ದನು, ಕೆಲವೊಮ್ಮೆ ಮನೆಯ ಸಣ್ಣ ಕೆಲಸಗಳಲ್ಲಿ ಸಹ ಕೈಜೋಡಿಸುತ್ತಿದ್ದನು. ಇದು ರೇಖಾಗೆ ಸಂತೋಷವಾಗುತ್ತಿತ್ತು. ಇವರ ಭೇಟಿ ಈಗ ಕೇವಲ ಅಂಗಡಿಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಉದಯ್ ಅನೇಕ ಬಾರಿ ನೆಪಗಳನ್ನು ಮಾಡಿ ಅವರ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದನು, ವಿಶೇಷವಾಗಿ ಮಾನಸಿಂಗ್ ಕರ್ತವ್ಯಕ್ಕೆ ಹೋದಾಗ. ರೇಖಾ ಮತ್ತು ಉದಯ್ ನಡುವಿನ ಆಕರ್ಷಣೆ ಪ್ರೀತಿಯಾಗಿ ಮಾರ್ಪಟ್ಟಿತ್ತು. ಅವಳು ಈಗ ಉದಯ್ ಜೊತೆ ಗಂಟೆಗಟ್ಟಲೆ ಮಾತನಾಡುತ್ತಿದ್ದಳು. ಇಬ್ಬರು ಗುಪ್ತವಾಗಿ ಕರೆ ಮಾಡುತ್ತಿದ್ದರು ಹಾಗೂ ಸಂದೇಶಗಳನ್ನು ಕಳುಹಿಸುತ್ತಿದ್ದರು. ರೇಖಾಗೆ ಉದಯ್ ನೀಡುತ್ತಿದ್ದ ಪ್ರೀತಿ ಮತ್ತು ಆಪ್ತತೆ ಮಾನ್ಸಿಂಗ್ನಿಂದ ಅವಳು ಪಡೆಯಲಿಲ್ಲವೆಂದು ಭಾಸವಾಗುತ್ತಿತ್ತು. ಆ ಒಂದು ದಿನ ಉದಯ್ ಅವಳನ್ನು ತನ್ನ ಮನೆಗೆ ಆಹ್ವಾನಿಸಿದ್ದನು. ಆಗ ಅವರ ಮನೆಯವರು ಹೊರಗಡೆ ಹೋಗಿದ್ದಾಗ ಆ ದಿನ ಇಬ್ಬರು ಮೊದಲ ಬಾರಿಗೆ ಪರಸ್ಪರ ಹತ್ತಿರವಾದರು. ಆ ದಿನದಿಂದ ಅವರ ಸಂಬಂಧ ಇನ್ನಷ್ಟು ಆಳವಾಗಿ ಬೆಳೆಯಿತು. ರೇಖಾ ಯಾವ ಸಂದರ್ಭಕ್ಕೂ ಉದಯನನ್ನು ಭೇಟಿಯಾಗಲು ನೆಪ ಹುಡುಕಲು ಆರಂಭಿಸಿದಳು. ಎಲ್ಲವೂ ಸರಿಯಾಗಿಯೇ ನಡೆಯುತ್ತಿತ್ತು. ಆದರೆ ಏಪ್ರಿಲ್ 28ರಂದು ಸಂಜೆ ಅತ್ತೆ ಮನೆಯಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತಿತ್ತು. ಪತ್ನಿಯನ್ನು ಸೇರಿಸಿ ಎಲ್ಲರೂ ಅತಿಥಿಗಳ ಸತ್ಕಾರದಲ್ಲಿ ನಿರತರಾಗಿದ್ದರು. ಈ ಸಂದರ್ಭದಲ್ಲಿ ರೇಖಾ ಮತ್ತು ಉದಯ್ಗೆ ಒಂದು ಅವಕಾಶ ದೊರಕಿತ್ತು. ಜನರ ಸದ್ದಿನ ಮಧ್ಯೆ ಅವರಿಬ್ಬರು ಗುಂಪಿನಿಂದ ಹೊರಗೆ ಹೋಗಿ ಒಂದು ಕಟ್ಟಡದ ಮೇಲಕ್ಕೆ ಹತ್ತಿದ್ದರು. ಅವರಿಬ್ಬರನ್ನು ಛಾವಣಿಗೆ ಹೋದುದನ್ನು ನೋಡಿ ರೇಖಾದ ಮಗನಾದ ಪುಟ್ಟ ನಿತಿನ್ ಸಹ ಅವರ ಹಿಂದೆ ಹೋದನು. ಅಲ್ಲಿ ಅವನು ತನ್ನ ತಾಯಿಯನ್ನು ಉದಯ್ ಕೈ ಹಿಡಿದಿದ್ದನ್ನು ಕಂಡನು. ಪುಟ್ಟ ಮಗನ ನಿರಪರಾಧ ಕಣ್ಣುಗಳಲ್ಲಿ ಆಶ್ಚರ್ಯ ಮತ್ತು ಭಯವು ಸ್ಪಷ್ಟವಾಗಿತ್ತು. ಅವನಿಗೆ ಅಷ್ಟು ಅರ್ಥವಾಗಲಿಲ್ಲ, ಆದರೆ ತಾಯಿಯ ತಪ್ಪು ವರ್ತನೆಯು ಅವನ ಕಣ್ಣಿಗೆ ಬಿದ್ದಿತ್ತು. ರೇಖಾ ಒಂದು ಕ್ಷಣ ನಿಬ್ಬೆರಗಾಗಿಬಿಟ್ಟಳು. ನಿತಿನ್ ಈ ವಿಷಯವನ್ನು ತನ್ನ ತಂದೆಗೆ ಹೇಳಿದರೆ ಅವಳ ಜೀವನ ಹಾಳಾಗಿ ಬಿಡುತ್ತದೆ ಎಂದು.
ಆ ಭಯದ ಪ್ರಭಾವದಿಂದಲೇ ಯೋಚನೆಯೇ ಇಲ್ಲದೆ ರೇಖಾ ನಿತಿನ್ನನ್ನು ಚಾವಣಿಯಿಂದ ತಳ್ಳಿಬಿಟ್ಟಳು. ತಲೆಗೆ ತೀವ್ರ ಪೆಟ್ಟಾಗಿತ್ತು. ಅವನು ನೆಲಕ್ಕೆ ಬಿದ್ದ ತಕ್ಷಣ ಮನೆಯ ಇತರ ಜನರು ಓಡಿಕೊಂಡು ಬಂದರು. ಅವರ ಕುಟುಂಬದವರು ಇದನ್ನು ದುರದೃಷ್ಟಕರ ಆಘಾತವೆಂದು ಭಾವಿಸಿದ್ದರು ಮತ್ತು ತಕ್ಷಣವೇ ನಿತಿನ್ನನ್ನು ಗ್ವಾಲಿಯರ್ನ ಆಸ್ಪತ್ರೆಯಲ್ಲಿ ದಾಖಲಿಸಿದರು. ಆದರೆ ಏಪ್ರಿಲ್ 29ರಂದು ನಿತಿನ್ ಸಾವನ್ನಪ್ಪಿದನು. ಈ ಕಥೆಯನ್ನು ಕೇಳಿದ ಪತಿ ಇನ್ನಷ್ಟು ಕುಗ್ಗಿದನು. ಪೊಲೀಸರು ರೇಖಾ ಮತ್ತು ಉದಯರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಅಪರಾಧ ಎಂದಿಗೂ ಹೆಚ್ಚು ದಿನಗಳವರೆಗೆ ಮರೆಮಾಚದಂತೆ ಉಳಿಯುವುದಿಲ್ಲ. ಇದು ಬಹಿರಂಗವಾದಾಗ ಎರಡು ಜೀವರಾಶಿಗಳು ನಾಶವಾಗಿ ಹೋಯಿತು. ಒಂದೇ ದಿನ ಪುಟ್ಟ ನಿತಿನ್ ತನ್ನ ಪ್ರಾಣ ಕಳೆದುಕೊಂಡನು ಮತ್ತು ಮತ್ತೊಂದೆಡೆ ಅವನ ತಾಯಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡಳು. ನಿತಿನ್ ಅವಳ ಸತ್ಯವನ್ನು ಅರಿತಿದ್ದರೆ ಭಯಪಡುವ ಬದಲು ರೇಖಾ ತನ್ನ ತಪ್ಪನ್ನು ಒಪ್ಪಿಕೊಳ್ಳಬೇಕಾಗಿತ್ತು. ಅವಳು ತನ್ನ ಪತಿಗೆ ಸತ್ಯ ಹೇಳಿ ಸಮಸ್ಯೆಗೆ ಪರಿಹಾರ ಹುಡುಕಬಹುದಾಗಿತ್ತು. ನಿತಿನ್ ಇನ್ನೂ ಪುಟ್ಟವನಾಗಿದ್ದನು. ಅವನಿಗೆ ಪ್ರೀತಿಯಿಂದ ಸೂಕ್ತವಾಗಿ ಸಮಜಾಯಿಷಿ ನೀಡಬಹುದಾಗಿತ್ತು. ಈ ಕಥೆಯಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠವೆಂದರೆ ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅತ್ಯಂತ ಅವಶ್ಯಕ. ಎಲ್ಲರೂ ಜೊತೆಗೂಡಿ ಪ್ರೀತಿ ಮತ್ತು ಪ್ರಾಮಾಣಿಕತೆ ತುಂಬಿದ ಉತ್ತಮ ಸಮಾಜವನ್ನು ನಿರ್ಮಿಸೋಣ. ಈ ರೀತಿಯ ಸತ್ಯ ಘಟನೆಯು ನಮಗೆ ಎಚ್ಚರವಾಗಿರಲು ಸಹಾಯ ಮಾಡುತ್ತದೆ. ನೀವು ಸುರಕ್ಷಿತವಾಗಿರಿ, ಎಚ್ಚರದಿಂದಿರಿ ಮತ್ತು ಪ್ರತಿಯೊಂದು ಹೆಜ್ಜೆ ಹಾಕುವ ಮುನ್ನ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.